ಸರ್ವಕಾರ್ಯೇಷು ಸರ್ವದಂ ವಿಘ್ನೇಶ್ವರ ವಿನಾಯಕ ನಮಾಮಿ. ಸರ್ವಮಂಗಳಾಯ ಮಾಂಗಲ್ಯೆ ಸರ್ವಾರ್ಥಸಾಧಿ ಶರಣ್ಯೆ ತ್ರಯಂಬಕೆ ಗೌರಿ ದೇವಿ ಮಾತಾ ಶ್ರೀ ಛಾಯಾದೇವಿ ಧನ್ಯಾದೇವಿ ಸರಸ್ವತಿ ಲಕ್ಷ್ಮೀ ದೇವಿ. ಓಂ ನಮೋ ಆದಿತ್ಯಾದಿ ನವಗ್ರಹಗಳ ಪಾದಾರ್ಪಣ ಕಾಲಭೈರವ ಸಾಯಂಕಾಲ ನೀಲಾಂಜನ ಸಮಾಭಾಸಂ ರವಿಪುತ್ರ ಮಾದೇವಂ ಛಾಯಾ ಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೈಶ್ಚರಂ. ಪರಮಾತ್ಮ ನಿನ್ನ ಸನ್ನಿಧಾನದಲ್ಲಿ ಇವತ್ತು ಕಂದಮ್ಮಾದಿಗಳ ಜನಾಂಗಗಳನ್ನವರು ಮುಂದಿನ ಶ್ರಾವಣ ಮಾಸದಲ್ಲಿ ಆ ಮಾಡುವಂಥ ಕಾರ್ಯಗಳು ಹಾಗೂ ಸನ್ನಿಧಾನದಲ್ಲಿ ಏನಾದರೂ ಸೇವೆ ಮಾಡುವಂಥ ಕಂದಮ್ಮಾದಿಗಳಿಂದ ಅನುಕೂಲ ಏನಾದರೂ ದೋಷಗಳಿದ್ದರೆ ಅದಕ್ಕೆ ದೂರ ಮಾಡಿಕೊಳ್ಳಬೇಕು ಎನ್ನುವ ಹಾಗೆ ಈ ಹೊತ್ತು ನಿನ್ನನ್ನೇ ಆರಾಧಿಸಿಕೊಂಡು ಬಂದಂಥ ಈ ಭಕ್ತನಿಂದ ಸ್ವರ್ಣ ಪ್ರಶ್ನೆಯೊಂದನ್ನು ನೀಡುವುದು ಎನ್ನುವ ಹಾಗೆ ಸರ್ವ ಸಿದ್ಧತೆಯನ್ನು ಮಾಡಿಕೊಂಡು ಅದರ ಬಗ್ಗೆ ಭಕ್ತನಿಗೆ ಸನ್ನಿಧಾನದಿಂದ ಮಾಡುವಂಥ ಕಾರ್ಯವನ್ನು ಸಾಂಗವಾಗಿ ನಡೆಸಿಕೊಡಬೇಕು ಎನ್ನುವ ಹಾಗೆ ವಿಳ್ಳೆಯನ್ನು ಅರ್ಪಿಸ್ತಾ ಇದ್ದೇನೆ.
ದೇವರು ದೇವರು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವ. ಇದು ಸಣ್ಣ ಮಟ್ಟದಲ್ಲಿರ್ತಕ್ಕಂಥ ಸ್ವರ್ಣಾರೂಢ ಪ್ರಶ್ನೆ. ಅಂದರೆ ಮಾಡುವಂಥ ಪೂಜೆ ವಿಧಿವಿಧಾನದಲ್ಲೇ ಆಗಲಿ ಏನಾದರೂ ಲೋಪದೋಷಗಳಿದ್ದರೆ ಅದು ಕಂಡು ಬಂದು ಮುಂದೆ ಉತ್ತರೋತ್ತರ ಲೋಕೋತ್ತರ ಖ್ಯಾತಿಯನ್ನ ಈ ಕ್ಷೇತ್ರ ಪಡೆಯಬೇಕೆನ್ನುವ ನೆಲೆಯಲ್ಲಿ ಇರಿಸಿಕೊಂಡಂತಹ ಸ್ವರ್ಣಾರೂಢ ಪ್ರಶ್ನೆ. ಸ್ವರ್ಣಾರೂಢ ಪ್ರಶ್ನೆ ಅಂತ ಹೇಳಿದ್ರೆ ಹೆಚ್ಚು ಹೆಚ್ಚಾಗಿ ಹತ್ತು ಲಕ್ಷ ಖರ್ಚು ಮಾಡೋದಕ್ಕೆ ನಮ್ದು ಒಂದು ಲಕ್ಷದಲ್ಲಿ ಖರ್ಚಿನ ದಾರಿ. ಹಾಗೆ ಒಂದು ಲಕ್ಷ ಖರ್ಚಿನ ದಾರಿ ಇದ್ರೆ ಒಂದು ಹತ್ತು ಸಾವಿರದೊಳಗೆ ಪರಿಹಾರ ದಾರಿಯನ್ನ ಪರಮಾತ್ಮ ಅನುಗ್ರಹಿಸಿಕೊಡ್ಬೇಕು. ಆ ಯಾವುದೇ ದೊಡ್ಡ ದೊಡ್ಡ ರಾಶಿ ಸೂರ್ಯ ಚಂದ್ರ ಕಟಕ ಮತ್ತು ಕನ್ಯಾ ರಾಶಿಯಲ್ಲಿ ಇದ್ದಾನೆ ಚಂದ್ರ ಮತ್ತು ಸೂರ್ಯ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ವರ್ಣಾರೂಢ ಪ್ರಶ್ನೆಯನ್ನ ಇಡುವುದರ ಮೂಲಕ ಯಾವುದೇ ಲೋಪದೋಷಗಳು ಸರಳಾತಿ ಸರಳವಾಗಿ ತೋರಿಸಿಕೊಟ್ಟು ಮುಂದೆ ನಡೆಯುವಂತಹ ಸತ್ಕಾರ್ಯದಲ್ಲಿ ವಿಜೃಂಭಣೆಯಿಂದ ಎಲ್ಲ ಕಾರ್ಯಕ್ರಮ ನಡೆಯುವ ಹಾಗೆ ಯಾವುದೇ ದೃಷ್ಟಿದೋಷ ಇರಲಿ, ಯಾವ ಕೆಟ್ಟ ದೃಷ್ಟಿದೋಷಗಳು ಹಾಗೆ ಎಷ್ಟೋ ದೊಡ್ಡದನ್ನು ಕೊಟ್ಟು ಕಾಲ ಭಗವಂತನ ಸೇವೆಯನ್ನು ದೇವಾಸಾರ ಅಖಂಡ ಮಂಡಲಾಕಾರಂ ವ್ಯಾಪ್ತೇನ ಚರಾಚರಂ ತತ್ಪದಂ ದರ್ಶನಮೇನ ತಸ್ಮೈ ಗುರುಭ್ಯೋ ನಮಃ. ವಿನಾಯಕ ನಮಸ್ತುಭ್ಯಂ ವಕ್ರತುಂಡ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮೇಷ ವೃಷಭ.
ನಮೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರು ರಾಹುವೇ. ಹೆಂಗೆ ಹೊರಡು ಹನ್ನೆರಡು ಕೋಣೆಯಲ್ಲಿ ಯಾವ ಕೋಣೆ ಇಷ್ಟ ಆಯ್ತು ಅಲ್ಲ, ಹಿಂಗೆ ಹೊರಡು ಹೀಗೆ ಹಾಕಿ ಆಯ್ತಾ? ಹೇಳಿದ್ರೆ ಹಾಗೆ ಮೂರು ಸುತ್ತು ಮಾಡಬೇಕು. ಒಂದು ಸುತ್ತು, ಒಂದು ಒಂದು ಸುತ್ತು ಈ ಹೊತ್ತು ಆಗುದ ಯಾವ ದೀಪಕ್ಕಾಗಲಿ ಹಿಂದಿಂದ ಬಂದು ಹಿಂದಿಂದ ಬಂದು ಹಿಂದಿಂದ ಬಂದು ಹಿಂದಿಂದ ಒಂದು ಮಂತ್ರ ನನ್ನ ಸೇರಿ ನನ್ನ ಸೇರಿ ಹೋಗ್ತಾ ಹಿಂದೆ ಹನ್ನೆರಡು ಸುತ್ತು ಮಾಡ್ಬೇಕಾಯ್ತಾ? ಹಾ, ಮೂರು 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 ಸುತ್ತು ಒಂದು ಕಡೆಗೆ ಎಲ್ಲರೂ ಇದ್ರೆ ಒಂದು ಆಯ್ತು. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ
嗯。
ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ರಾಹುವೇ ನಮಃ. ಮಂಗಲಂ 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 ಎಲ್ಲರೂ ಒಂದು ಹಾಕ್ತಾರೆ. ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ರಾಹುವೇ. ದೇವರಲ್ಲಿ ಅಭಿಷೇಕ ಮಾಡೋದ್ರಲ್ಲಿ ಭಿನ್ನವಾಗಿದೆ. ಶವ ಇದ್ದ ನೀರಿನಿಂದ ದೇವರಿಗೆ ಅಭಿಷೇಕ ಮಾಡಿದ್ರು ಅನ್ವಣ. ಶವ ಬಿದ್ದ ನೀರಿನಿಂದ ದೇವರಿಗೆ ಅಭಿಷೇಕ ಆಗಿದೆ ಒಂದು ವರ್ಷ ಒಂಬತ್ತು ತಿಂಗಳಿಂದ.
ನಮ್ಮಲ್ಲಿ ಯಾರಾದರೂ ಈಗ ಕ್ರಿಮಿಕೀಟಗಳ ಪ್ರಾಣಿ ಪಕ್ಷಿಗಳು
ಯಾವ ತೀರ್ಥ ಬಾವಿ.
ಹಾಗಾದ್ರೆ
ರೈಟ್.
ಅವನ.